ನಮಸ್ಕಾರ, ನನ್ನ ಹೆಸರು ಗೌರೀಶ್ ಅಂತ. ನಾನು ಇಲ್ಲೇ ಬೆಂಗಳೂರು ಕತ್ರಗುಪ್ಪೆಯಿಂದ ಬರ್ತಾ ಇದ್ದೀನಿ. ನಮಗೆ ಇಲ್ಲಿ ಡಾಕ್ಟರ್ ಚನ್ನಬಸವ ಆರೋಗ್ಯ ಮಹಾಮನೆ ಗುರೂಜಿಗೆ ನಮ್ಮ ತಾಯಿಯವರಿಗೆ ಕಣ್ಣಿಗೆ ಪೊರೆ ಆಗಿತ್ತು. ಸೊ ಇಲ್ಲಿ ಚಿಕಿತ್ಸೆ ಪಡೆದಂತ ನಮ್ಮ ಕುಮಾರ್ ಅಂತ ಒಬ್ರಿದ್ದಾರೆ. ನಮ್ಗೆ ಅವರು ಇಲ್ಲಿ ರೆಫರ್ ಮಾಡಿದ್ರು, ಗುರೂಜಿ ಹತ್ರ ಹೋಗಿ ಯಾವುದೇ ಆಪರೇಷನ್ ಬೇಡ, ಗುರೂಜಿ ಹತ್ರ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ. ಸೊ ಇದು ನಾವು ಮೂರನೇ ಬಾರಿ ಇಲ್ಲಿಗೆ ಬರ್ತಾ ಇದ್ದೀವಿ ಈ ಟ್ರೀಟ್ಮೆಂಟ್ಗೆ. ಅಮ್ಮಗೆ ಆಲ್ಮೋಸ್ಟ್ ಆಲು 80% 90% ಭಾಗ ಗುಣ ಆಗಿದೆ. ಕಣ್ಣಿನ ಪೊರೆ ಅದೆಲ್ಲ ಸಂಪೂರ್ಣ ಗುಣ ಆಗಿದೆ. ತುಂಬಾ ವೈವಿಧ್ಯಕರವಾದ, ಆರೋಗ್ಯಕರವಾದ ಮತ್ತೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಿರ ಅಂತ ಗುರೂಜಿಯವರು ನಮಗೆ medicine ಎಲ್ಲ ಕೊಟ್ಟಿದ್ದಾರೆ. ಅದು ಬಹಳ ಉಪಯುಕ್ತವಾಗಿದೆ. ನಮ್ಗಂತೂ ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ಈಗ ನಮ್ಮ ತಾಯಿಯವರಿಗೆ 67 ವರ್ಷ. ಸೊ ನಮ್ಗೆ ಅವ್ರಿಗೆ ಪೊರೆ ಆಗಿದೆ ಅಂದಾಗ ನಾವು ಸ್ವಲ್ಪ ಗಾಬರಿ ಆದ್ವಿ, ಏನಪ್ಪಾ ಮಾಡೋದು, ಯಾಕಂದ್ರೆ ಅವ್ರಿಗೆ ಆಪರೇಷನ್ ಮಾಡಿದಾಗ ಅದಾಗುತ್ತೋ ಇಲ್ವೋ, ಅವ್ರ ಕಣ್ಣಿಗೆ ಅವ್ರಿಗೆ ಮತ್ತೆ ವಯಸ್ಸಿಗೆ ಟ್ರೀಟ್ಮೆಂಟ್ ಆಗುತ್ತೋ ಇಲ್ವೋ ಅಂತ. ನಮ್ಗೆ ಇಲ್ಲಿ ಆರೋಗ್ಯ ತಗೋ ಸಮಸ್ಯೆಯಿಂದ ಬಗೆಹರಿಸ್ಕೊಂಡು ಹೋಗಿರೋರು ನಮ್ಗೆ ಹೇಳಿದಾಗ ಇಲ್ಲಿ ಬಂದ್ವಿ ನಾವು. ಇದು ಮೂರನೇ ಸಲ ಬರ್ತಾ ಇರೋದು. ಸಂಪೂರ್ಣ ಈಗ ಗುಣ ಆಗಿದೆ. ಇನ್ನೊಂದು ಸಲ ಬರಕ್ ಹೇಳಿದ್ದಾರೆ ಗುರುಜಿ. ಸೊ ಹಾಗಾಗಿ ನಮ್ಗೆ ತುಂಬಾ ಖುಷಿ ಇದೆ. ನಮ್ಮ ತಾಯಿಯವರ ಕಣ್ಣಿನ ಪೊರೆ ಸಂಪೂರ್ಣ ಚೇತರಿಕೆ ಆಗಿದೆ. ಅದೊಂದೇ ಅಲ್ಲ, ವಾತ ಪಿತ್ತಾಗೂ ಕೂಡ ಇಲ್ಲಿ ಸಮಸ್ಯೆಗೆ ಗುರುಜಿನೇ ಒಂದು medicine ಕೊಟ್ಟಿದ್ರು, ಅದನ್ನು ತಗೊಂತಾ ಇದೀವಿ. ಏನಂದ್ರೆ ಎಲ್ಲರಿಗೂ ಹೇಳೋದಂದ್ರೆ ಅವ್ರು ಹೇಳಿದ್ದನ್ನ ಕರೆಕ್ಟಾಗಿ ಪಾಲಿಸಿ ಅಷ್ಟೇ. ಅವ್ರು ಇಲ್ಲಿ ಬಂದ ತಕ್ಷಣ ಗುಣ ಆಗುತ್ತೆ ಅಂತಲ್ಲ, ಅವ್ರು ಹೇಗೆ ಯಾವ ರೀತಿ ತಗೊಬೇಕು, ಎಷ್ಟು ಸಮಯಕ್ಕೆ ತಗೊಬೇಕು ಅನ್ನೋದನ್ನ ಅದು ಕರೆಕ್ಟಾಗಿ ಪಾಲಿಸಿದ್ರೆ ಎಲ್ಲ ಸರಿ ಹೋಗುತ್ತೆ. ಈಗ ನಮ್ಮ ತಾಯಿಯರಿಗೆ ನಾಸಬಿಂದು ಬೆಳಗ್ಗೆ 6ರಿಂದ 7 ಒಳಗೆ ತಗೊಂಡು ಅಂತ ಹೇಳಿದ್ರು. ಅದನ್ನ ಕರೆಕ್ಟಾಗಿ ಚಾಚು ತಪ್ಪದೆ 6:30ಗೆ ಪಾಲಿಸ್ತಾ ಇದ್ವಿ ತಗೊಂಡು. ಆಮೇಲೆ ತುಪ್ಪನೂ ಅಷ್ಟೇ ಬಿಫೋರ್ ಫುಡ್ ತಗೊಬೇಕು ಅಂತ ಹೇಳಿದ್ರು, ಅದನ್ನು ಅಷ್ಟೇ, ಅದನ್ನು ಕರೆಕ್ಟಾಗಿ ತಗೊಂತಾ ಇದ್ವಿ. ಇನ್ನ ವಾತ ಪಿತ್ತಾಗೆ 2 ಮಾತ್ರೆಗಳು ಬರ್ಕೊಟ್ಟಿದ್ರು, ಅದು ಎಲ್ಲ ಕರೆಕ್ಟಾಗಿ ತಗೊಂತಾ ಇದ್ವಿ. ಈಗ ಅವ್ರಿಗೆ ಸಮಸ್ಯೆ ಎಲ್ಲ ಬಗೆಹರಿದಿದೆ. ನನ್ಗೆ ತುಂಬಾ ಬಹಳ ಸಂತೋಷ ಇದೆ. ಗುರೂಜಿ ಅವ್ರಿಗೆ ಧನ್ಯೋಸ್ಮಿ ನಾವು, ಡಾಕ್ಟರ್ ಚನ್ನಬಸವ ಗುರೂಜಿಗೆ, ನಮ್ಮ ತಾಯಿಯವರ ಕಣ್ಣಿನ ಚಿಕಿತ್ಸೆನ ಗುಣ ಮಾಡಿಸಿರೋದಕ್ಕೆ ಧನ್ಯವಾದಗಳು.